ಅಮ್ಮ ದೊಡ್ಡ ಸೊಸೆ, ಒಂದ್ ಲೋಟ ನೀರ್ ಕೊಡಮ್ಮ.
ನಾನಿಲ್ಲಿ ಕೆಲಸ ಮಾಡ್ತಾ ಇರೋದ್ ಕಾಣಿಸ್ತಾ ಇಲ್ವಾ ಅತ್ತೆ? ಎದ್ ಬಂದ್ ನೀವೇ ತಗೊಂಡ್ ಕುಡೀರಿ.
ನೀನಾದ್ರೂ ಒಂದ್ ಲೋಟ ನೀರ್ ತಗೊಂಡ್ ಬರಮ್ಮ. ಯಾರು ನನ್ನನ್ನು ಗಮನಿಸೋದೇ ಇಲ್ವಲ್ಲ, ಮಾಡ್ತೀನಿ ಇರು. ಹಲೋ ಮೀನಾ, ಚೆನ್ನಾಗಿದ್ದೇನೆ? ಹ್ಞೂ, ನಾನ್ ಚೆನ್ನಾಗಿದ್ದೀನಿ ಕಣೆ, ನೀನ್ ಹೇಗಿದೀಯ? ಹ್ಞೂ ಕಣೆ, ಅದೇ ವಿಷಯನೇ ಮಾತಾಡ್ಬೇಕು ಅನ್ಕೊಂಡಿದ್ದೀನಿ ಕಣೆ. ಹ್ಞೂ ಕಣೆ, ಅದೇ ನಕ್ಲೆಸೆ ಮತ್ತೆ ಹೇಳ್ತಾ ಇರೋದು ನಾನುವೇ. ಅಯ್ಯೋ, ಅದು ನಮ್ಮ ಅತ್ತೆ ನನಗೆ ಭದ್ರವಾಗಿ ಇಟ್ಕೊಳಮ್ಮ ಅಂತ ಕೊಟ್ಟಿತ್ತು ಕಣೆ, ಅದು ನನ್ನ ಹತ್ರನೇ ಐತೆ. ಇವಾಗ ನನ್ನ ಸೊಸೆಗೆ ದೊಡ್ಡ ಸೊಸೆ ಕೊಡೋದು ಚಿಕ್ಕ ಸೊಸೆ ಕೊಡೋದು ಒಂದು ಗೊತ್ತಾಗ್ತಾ ಇಲ್ಲ ಕಣೆ. ಏನೊಂದು 20-22 ಲಕ್ಷ ಬರ್ಬೋದು ಕಣೆ ಅಷ್ಟೇ. ಸರಿ ಕಣೆ, ಆಮೇಲೆ ಫೋನ್ ಮಾಡ್ತೀನಿ.
ಅತ್ತೆ ತಗೊಳ್ಳಿ ಅತ್ತೆ, ನೀರು ಕುಡೀರಿ. ಅತ್ತೆ ತಗೊಳ್ಳಿ ಅತ್ತೆ ಆರೆಂಜ್ ಜ್ಯೂಸು.
ಅಮ್ಮ ಸೊಸೆ,
ಅತ್ತೆ ಕರ್ದಂಗ ಆಯ್ತಲ್ಲ. ಅತ್ತೆ ಏನತ್ತೆ ಕರೆದ್ರಲ್ಲ? ಅತ್ತೆ ಏನತ್ತೆ ಕರೆದ್ರಲ್ಲ?
ತುಂಬಾ ಹೊಟ್ಟೆ ಹಸಿತಾ ಇದೆ, ಏನಾದ್ರೂ ಮಾಡ್ಕೊಂಡ್ ಬರಮ್ಮ ತಿನ್ನಕ್ಕೆ.
ಅಯ್ಯೋ ಅಷ್ಟೇ ತಾನೇ, ಇರಿ ಅತ್ತೆ, 5 ನಿಮಿಷದಲ್ಲಿ ರೆಡಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಅತ್ತೆಗೋಸ್ಕರ ನಾನ್ ಅಡ್ಗೆ ಮಾಡ್ಕೊಂಡ್ ಬರ್ತೀನಿ. ಇಲ್ಲ, ನಾನ್ ಅಡ್ಗೆ ಮಾಡ್ಕೊಂಡ್ ಬರ್ತೀನಿ. ನಾನ್ ಅಡ್ಗೆ ಮಾಡ್ತೀನಿ. ಇಲ್ಲ, ನಾನೇ ಅಡ್ಗೆ ಮಾಡ್ತೀನಿ. ಇಲ್ಲ, ನಾನೇ ಅಡ್ಗೆ ಮಾಡ್ತೀನಿ. ಇಲ್ಲ, ನಾನೇ ಅಡ್ಗೆ ಮಾಡ್ತೀನಿ. ನಾನೇ ಅಡ್ಗೆ ಮಾಡ್ತೀನಿ. ಇಲ್ಲ, ಅತ್ತೆಗೋಸ್ಕರ ನಾನೇ ಅಡ್ಗೆ ಮಾಡ್ತೀನಿ.
ಯಾರಾದ್ರೂ ಒಬ್ರು ಮಾಡ್ಕೊಂಡ್ ಬರ್ರಮ್ಮ. ನೀನೇ ಹೋಗಮ್ಮ ದೊಡ್ಡ ಸೊಸೆ, ನೀನೇ ಮಾಡ್ಕೊಂಡ್ ಬರೋಗು.
ಸರಿ ಅತ್ತೆ.
ಅಯ್ಯೋ, ಅಡುಗೆ ಮಾಡೋಕೆ ಇವಳು ಹೋಗ್ಬಿಟ್ಲಲ್ಲ, ನಾನೇನಾದರೂ ಪ್ಲ್ಯಾನ್ ಮಾಡಬೇಕಲ್ಲ. ಹಾಂ.
ಕಾಲು ತುಂಬಾ ನೋವ್ತಾ ಇರ್ಬೇಕಲ್ವಾ ಅತ್ತೆ ನಿಮಗೆ? ಅತ್ತೆ ಅಡ್ಗೆ ಆಯ್ತು, ಊಟ ಹಾಕೊಂಬರ್ಲಾ?
ಹ್ಞೂ, ತಗೊಂಡ್ ಬರಮ್ಮ.
ಅತ್ತೆ ಅದೇನೋ ನೆಕ್ಲೆಸ್ಸು ಕೊಡ್ಬೇಕು ಅಂತೆಲ್ಲ ಮಾತಾಡ್ತಾ ಇದ್ರಲ್ಲ.
ಅಯ್ಯೋ ಹ್ಞೂ ಕಣೆ, ನಿನ್ನೆ ಕೊಟ್ರೆ ಅವಳಿಗೆ ಸಿಟ್ಟು, ಅವಳಿಗೆ ಕೊಟ್ರೆ ನಿಂಗೆ ಸಿಟ್ಟು, ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ ಕಣೆ.
ಅಯ್ಯೋ ಇಲ್ಲ ಅತ್ತೆ, ನಾವಿಬ್ರು ಬೇಜಾರ್ ಮಾಡ್ಕೊಳಲ್ಲ, ನಾವಿಬ್ರು ಸಮವಾಗಿ ಹಂಚ್ಕೊಂತೀವಿ, ನೀವ್ ಅದನ್ನ ಕೊಟ್ಬಿಡಿ ಅತ್ತೆ.
ಇರಿ ಒಂದ್ ನಿಮಿಷ. ತಗೊಳಮ್ಮ.
ಏನಂತೆ ಇದು? ಒಡವೆ ತರ್ತೀನಿ ಅಂತ ಹೇಳ್ಬಿಟ್ಟು ಇದು ಯಾವ್ದೋ ಚೀಟಿ ತಗೊಂಬಂದ್ ಕೊಡ್ತಾ ಇದ್ದೀರಾ?
ಅದೇ ನಮ್ಮ ಅತ್ತೆ ಕೊಟ್ಟಿರೋ ನಕ್ಲೆಸ್ ಅದು. ಬ್ಯಾಂಕಲ್ಲಿ ಇಟ್ಟು 3 ವರ್ಷ ಆಗೈತೆ. ಬಡ್ಡಿ ಎಷ್ಟಾಗೈತೆ ಗೊತ್ತಿಲ್ಲ. ಇಬ್ರು ಸೇರಿ ದುಡ್ಡು ಕಟ್ಬಿಟ್ಟು ಬಿಡಿಸ್ಕೊಂಡು ಹಂಚ್ಕೊಡ್ರಮ್ಮ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.